ಚಾಮರಾಜನಗರದ 3ನೇ ವಾರ್ಡ್ ಅಂಬೇಡ್ಕರ್ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ದೂರು ಬಂದ ಹಿನ್ನೆಲೆ ಕೆಐಆರ್ಡಿಎಲ್ ಅಧ್ಯಕ್ಷರು ಶಾಸಕರಾದ ಸಿ ಪುಟ್ಟರಂಗ ಶೆಟ್ಟಿ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ನಿವಾಸಿಗಳಿಂದ ದೂರು ಆಲಿಸಿ ಬಡಾವಣೆಯಲ್ಲಿ 2 ಹೊಸದಾಗಿ ಬೋರ್ವೆಲ್ ಕೊರೆಸುವಂತೆ ಆದೇಶವನ್ನ ಸೂಚಿಸಿದ್ರು. ಬಡಾವಣೆಗೆ ಭೇಟಿ ನೀಡಿದ ಶಾಸಕರಿಗೆ ನಿವಾಸಿಗಳು ನೀರಿನ ಸಮಸ್ಯೆಯಿಂದ ತುಂಬಾ ತೊಂದರೆಯಾಗಿದೆ. ಸುಮಾರು 1 ಕಿಲೋಮೀಟರ್ ದೂರ ಹೋಗಿ ನೀರು ತರುವಂತಾಗಿದೆ. ಇದರಿಂದ ಸರಿಯಾದ ಸಮಯಕ್ಕೆ ಶಾಲೆಗೆ ಕೂಲಿಗೆ ಹೋಗಲು ಕಷ್ಟವಾಗಿದೆ. ನೀರಿನ ವ್ಯವಸ್ಥೆ ಮಾಡಿಕೊಡಬೇಕು ಎಂದು ಮನವಿ ಮಾಡಿದ್ರು. ಇನ್ನು ಸ್ಥಳದಲ್ಲೇ ಹಾಜರಿದ್ದ ಪೌರಾಯುಕ್ತರಿಗೆ ಈಗಲೇ 2 ಬೋರ್ವೆಲ್ ಕೊರೆಸಿ ಬಡಾವಣೆಯಲ್ಲಿ ನೀರಿನ ಸಮಸ್ಯೆ ತಲೆದೂರದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಸೂಚಿಸಿದ್ರು. ಬಳಿಕ ಶಾಸಕ ಸಿ ಪುಟ್ಟರಂಗ ಶೆಟ್ಟಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದು, 3ನೇ ವಾರ್ಡಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ದೂರು ಬಂದ ಹಿನ್ನೆಲೆ ನಗರಸಭಾ ಅಧಿಕಾರಿಗಳೊಂದಿಗೆ ಬಡಾವಣೆಗೆ ಭೇಟಿ ನೀಡಿ ಪರಿಶೀಲಿಸಿದಾಗ ಅಂತರ್ಜಲ ಕ್ಷೀಣಿಸಿದ್ದು ಬೋರ್ವೆಲ್ಗಳಲ್ಲಿ ನೀರಿನ ಮಟ್ಟ ಕಡಿಮೆಯಾಗಿದೆ ಎಂದು ನಗರಸಭಾ ಅಧಿಕಾರಿಗಳೊಂದಿಗೆ ತಿಳಿದು ಬಂದಿದ್ದು, ಬಡಾವಣೆಯಲ್ಲಿ 2 ಹೊಸ ಬೋರ್ವೆಲ್ ಕೊರೆಸುವಂತೆ ಪೌರಾಯುಕ್ತರಿಗೆ ಸೂಚಿಸಲಾಗಿದೆ. ಬಡಾವಣೆಗೆ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ನೋಡಿಕೊಳ್ಳಲಾಗುವುದು ಎಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಸದಸ್ಯ ಖಲೀಲ್ ಉಲ್ಲಾ, ಮಾಜಿ ಸದಸ್ಯ ಪುಟ್ಟಸ್ವಾಮಿ, ಹಿರಿಯ ಆರೋಗ್ಯ ನಿರೀಕ್ಷಕರಾದ ನಾರಾಯಣಸ್ವಾಮಿ, ಮಂಜುನಾಥ್ ಹಾಗೂ ಇತರ ಮುಖಂಡರು ಭಾಗಿಯಾಗಿದ್ದರು. ವರದಿ ಹೊಮ್ಮ ನಂಜುಂಡ ನಾಯ್ಕ, PrajaPower TV, ಚಾಮರಾಜನಗರ.
ನೀರ್ ಐತೆ ಸರ್ ಒಟ್ನಲ್ಲಿ ಇದ್ರಲ್ಲಿ.
ಎಲ್ಲೆಲ್ಲೂ ನೀರೇ ಇಲ್ವಲ್ಲ ಕರೆ ಸರಿಯಾದ
ನೀರ್ ಐತೆ ಇದ್ರಲ್ಲಿ.
ಈಗ ನಾವು 4 ಫೀಟ್ ತಾನೇ ಇದು,
ಯಾರಿಲ್ಲಿ ಟೆಸ್ಟ್ ಮಾಡೋರು?
6 ಫೀಟ್ ಆಗಲ್ಲ, ಇದು ಕಷ್ಟ ಆಗಲ್ಲ.
ಇವತ್ತು ಮಾಡಿ ಸಂಜೆ ಗಂಟ ಎಲ್ಲಾರು ಒಂದ್ ಕಡೆ ಫಸ್ಟ್ ಒಂದು ಪೈಪು
ಸರ್. ಇದಕ್ಕೆ ದೊಡ್ಡ ಮೋಟ್ರ್ ಬಿಡಕ್ಕಲ್ಲ, ಕುಳಿನೇ.
ಬೇಡ, ಒಂದು ಬೋರ್ ಹೊಡಕ
ಸಾಹೇಬ್ರ ಒಂದ್ ಜಿಎಲ್ ಇಷ್ಟು ಕರಿತೀನಿ.
ನಾಗವ್ರ ನಿನ್ನೆನೆ ಮೋಟ್ರ್ ಸ್ಟಾರ್ಟ್ರು ರಿಪೇರಿ ನಿಂತ್ಕೊಳ್ಳ ಅಂತ ಹೇಳಿದ್ರಲ್ಲ, ಆ ಮೋಟ್ರ್ ಸ್ಟಾರ್ಟ್ರು ನಿಂತ್ಕೊಳ್ಳೋ ಅಂತಾರೆ, ಅದು ನೋಡ್ಬಿಡಿ ಸರ್.
ಕೆಳಗಡೆ ಕೆಳಗಡೆ ಚಿಕ್ಕ ಬೋರು.
ಅಲ್ಲ ಸ್ವಾಮಿ, ಸ್ಟಾರ್ಟ್ರ್ ನಿಂತ್ಕೊಳ್ಳೋ ಅಂತ ಓಡೋ ಹೊತ್ತಿಗೆ ಅಪಾರ್ಟ್ಮೆಂಟ್ ಮಧ್ಯೆ ಮಧ್ಯೆ ಅದೇನೋ ಪ್ರಾಬ್ಲಮ್, ಅದನ್ನ ಚೆಕ್ ಮಾಡ್ಬೇಕು ಗೊತ್ತಾಯ್ತು ಅಂತ.
ಏ ಯಾರ್ಯಾರು ಮಂಜು, ನಮ್ಮ ನಾವಿಲ್ಲಿ ಒಟ್ಟಾಗಿರೋರು ಹಿಂಗೆಲ್ಲ
ಹಲೋ ಹಲೋ.
ಎಲ್ಲೇ ಕೊಟ್ಟ
ಹಿಡ್ಕೊಳ್ಳೋ.
ಮ್ಯಾಗ ಇಲ್ಲ, ಇನ್ನೊಂದು ಬರೋ ಇಲ್ಲ.
ನಿಮ್ಮ
ಇಲ್ಲೊಂದು ಬೋರು ಪಕ್ಕದಲ್ಲೇ ಪ್ರಸನ್ನ ಅವ್ರ ಮನೆ ಹತ್ರ ಇದಾಗಿತ್ತು ಸರ್.
ನಾಯರು
ಹಾಂ.
ಅಲ್ಲೊಂದ್ಸಲ ಬಿಡ್ತು, ಅಲ್ಲೂ ನೀರಿಲ್ಲ ಸರ್. ಒಂದು ಗ್ಯಾಪ್ ಕೊಡ್ತದಲ್ಲ, 10 ನಿಮಿಷ ಹೋಗ್ಬಿಟ್ಟು ಆಫ್ ಆಗೋಯ್ತು ಸರ್.
ಎಷ್ಟಡಿ ಇದಾವೆ ಬೋರ್ಗಳಿವು?
600 ಅಡಿ ಅದ ಸರ್. ಅಲ್ಲಿ ಪ್ರಸನ್ನ ಮಣ ಮತ್ತ ಕೊಡದ್ದು ನೀವೇ ಬಂದು SC ಅನುದಾನದಲ್ಲಿ ಹೊಡಸ್ತ್ರಿ.
ಈಗ ಪೈಪ್ ಎಲ್ಲ ಬಿಟ್ಬಿಟ್ಟ ಸರ್.
600 ಅಡಿ ಹೊಡಸ್ತು. ಅಲ್ಲಿ ಈಗ 20 ಲಂತ್ ಬಿಟ್ರ ನೀರು ಅರ್ಧ ಗಂಟೆ ಓಡುತ್ತಾ ನಿಂತೋಯ್ತ ಸರ್.
ಅಷ್ಟೇ.
ನೀರ್ ಕಮ್ಮಿ ಸರ್.
ಪೈಪ್ ಇಳಿಯಲ್ಲ ಸರ್ ಇನ್ನು, ಅದಕ್ಕೆ ಪೈಪ್ ಇಳಿಯಲ್ಲ ಅಂತ ಅಷ್ಟೇ.
ಇಲ್ಲ ಇಲ್ಲ,
ಸರ್, ಈಗ ನಿಂತೋಗಿರೋ ಬೋರ್ಗಳು ನಾವು ಇದು ಮಾಡಕ್ಕೆಲ್ಲ ಒಂದು ಹೊಸ್ತೆ ಪಾಯಿಂಟ್ ಮಾಡಿ ಸರ್.
ಒಂದು ಹೊಡೆದು ಸಾಕಂತ ನೋಡಿ, ಒಂದು ಎರಡು ಹೊಡೆದು ನೀರು ಕೊಡು.
ಮಾಡಿಸ್ಕೊಡಿ ಸರ್. ಜೇಲ್ ಇಷ್ಟು ಕರೆಸಿ ಸರ್, ನಾವು ತೋರಿಸ್ತೀವಿ.
ಸರಿ ಸರ್.
ಒಂದು ಯಾವ್ದಾದ್ರು ಗ್ರ್ಯಾಂಟ್ ಹಾಕು.
ಇವತ್ತು
ಕರೀಸು ಈಗ ನಾನು ಬರ್ತೀನಿ.
ಆಯ್ತು ಸರ್, 10 ಗಂಟೆ ಮೇಲೆ ಬರ್ತಾರೆ ಸರ್ ಅವರು.
ಯಾವ ಒಂದು
ಸರಿ ತಗೊಳ್ಳಿ ಸ್ವಲ್ಪ ತಡಿ.
ಜೇಲ್ ಇನ್ಸ್ಪೆಕ್ಟರ್ ನೋಡ್ಸು, ಒಬ್ಬ ಲೋಕಲ್ ಮಾಡಿ ಎರಡೆರಡು ಮಾಡಿ ಟೆಸ್ಟ್ ಮಾಡಿ ಕೊಡಸಿ ಇವತ್ತು.
ಹಾಂ ಸರ್.
ಈ ಹೋದ ವರ್ಷ ನೀವು ಬಂದಿದ್ರಿ SC ಅನುದಾನದಲ್ಲಿ 600 ಅಡಿ ಓಡಾಸ್ತ್ರಿ, ನೀರೇ ಬರ್ನಿಲ್ಲ, ಮುಚ್ಚಿ ಹಾಕ್ಬಿಟ್ರ ಅತ್ತಾಗ ರೋಡ್ ಮಾಡ್ಬಿಟ್ರ
ಜಿಎಲ್ಎಸ್
ಇನ್ನೇನು ಮಾಡಿ ರೋಡ್ ಮಾಡ್ತಾರೆ.
ಇನ್ನೇನು ಮಾಡಕ್ಕಾಗಲ್ಲ.
ಅದಕ್ಕೆ ಈಗ ನಿಂತ್ಕೊಂಡು ಎಲ್ಲಿ ಸ್ವಲ್ಪ ದೂರ ಹೊಡೆದು ಥರ ಕಾಣ್ತೀವಿ. ಪೈಪ್ಗಳು ಲೈನ್ ಮಾಡ್ಸೋಕ್ಕಾಗಲ್ಲ,
ಮಾಡಿಸ್ತೀವಿ ಬಿಡಿ ಸರ್. ಬೀದಿ ಒಳಕ್ ಹೋಗದೇರು ಪೈಪ್ ಹಾಕಿ ಏನಾರು ಮಾಡಿಸಿ
ಇಲ್ಲ, ಇದು ಅಮೃತ್
ಪೈಪ್ ಲೈನ್ ಅಡ್ಜಸ್ಟ್ ಮಾಡ್ಬೋದಾ?
ಸರ್.
ಸರ್, ಅಮೃತ್ ಟೂನ ಇಲ್ಲ ಸದ್ಯ ಪೈಪಲ್ಲಿ ಅಡ್ಜಸ್ಟ್ ಮಾಡೋಕ್ಕಾಗತ್ತಪ್ಪ.
ಸದ್ಯಕ್ಕೆ ಇನ್ನೊಂದು 6 ತಿಂಗ 1 ತಿಂಗಳು ಹೊಸದೇ ನೋಡಿ ಟೆಂಡರ್ ಆಗೋಯ್ತು.
ಎಲ್ಲ ಕಡೆ ಸಿಮೆಂಟ್ ರೋಡ್ ಮಾಡಿದ್ರೆ ಪೈಪ್.
ಸಾ ಕಾವೇರಿ ನೀರ್ನೇ 3-4 ದಿನಕ್ಕೆ ಒಂದ್ಸರಿ ಬಿಟ್ಬಿಟ್ರೆ ನಮ್ಗೆ ಅದೇ ಮೇಂಟೈನ್ ಆಗೋಯ್ತದ ಸರ್.
ಕಾವೇರಿ ನೀರು ಪ್ರಾಬ್ಲಮ್ ಇದೆ, ಅದ್ರ ಅಮೃತ್ ಇನ್ನೊಂದು ಸ್ವಲ್ಪ ದಿನ ಸರಿ ಆಗಲ್ಲ ಅದು.
ದಿನ 12 ದಿನ ಆಗುತ್ತೆ ನೀರು ಬರೋದು.
ಯಾವ ವರ್ಷದ್ದು ಟೆಂಡರ್ ಆಯಿತು, 1120 165 ಕೋಟಿ ಟೆಂಡರ್ ಆಗೋದ.
ಹಾಂ, 165 ಕೋಟಿ ಇದೆ.
ಈಗ ಟೆಂಡರ್ ಅದು ಒಂದು ವರ್ಷ ಹಿಡಿತದ, ಅದು ಏನು ಅಷ್ಟು ಸಡನ್ನಾಗಿ ಬರಲ್ಲ. ಈಗ
ನಾವು ಅದನ್ನ
ಏನೋ
ಅರ್ಜೆಂಟ್ ನೀರು ಬೇಕು
ಗ್ಯಾರಂಟಿನೇ ಕಟ್ಕೊಳಕ್ಕಾಗಲ್ಲ ಸುಮ್ಮನೆ.
ಒಂದು ವ್ಯವಸ್ಥೆ ಮಾಡಿ ಸರ್ ಅಷ್ಟೇ.
ಫಸ್ಟು ಬೇಕಾದ್ರೆ ನಮಗೆ ಒಂದು ಬೋರ್ವೆಲ್ ಹೊಡಿಸ್ಕೊಟ್ಬಿಡಿ, ಅದನ್ನ ಗ್ಯಾರಂಟಿನೇ ಕಟ್ಕೊಳಕ್ಕಾಗಲ್ಲ.
ಕೊಡಿಸ್ತೀವಿ. ಅದೇ ಒಬ್ರಿಗೊಬ್ಬ ಏನಾದ್ರು ನಿಮ್ಮಲ್ಲಿ ಏನಾಗಿರೋ ಈಗ ನೀವು ಟೆಸ್ಟ್ ಮಾಡಿಸಿ, ನಮ್ಮ ಸರ್ಕಾರದಿಂದ ಟೆಸ್ಟ್ ಮಾಡಲಿ. ಇವತ್ತು ಸಾಯಂಕಾಲ ಗಂಟ ಬೋರ್ ಹೊಡೀಲಿ ಎಷ್ಟೊತ್ತಾದ್ರು.
ಮಾಡಿಸ್ಕೊಡಿ
ಆರದೇ ಇಲ್ಲಿಗೆ
ಹಾಂ ಸರಿ ಸರ್.
ಸರ್, ಅದು ಉಪಯೋಗ ಮಾಡ್ಕೊಡಿ.
ಬರಕ್ಕೆ ಆರದೇ.
ಸಾ ಫಸ್ಟ್ ಒಂದ್ಸರಿ ಪಾಯಿಂಟ್ ಕೊಟ್ಟಿದ್ರು ಬೀದಿ ಒಳಗ, ಲಾರಿ ಹೋಗಲ್ಲ ಅಂದ್ಬಿಟ್ರು.
ಹಾಂ ಹಾಂ,
ದಯವಿಟ್ಟು ಅಲ್ಲಿಗೆ ಕಳಿಸಿ, ಪೈಪ್ ಗೀಪ ವ್ಯವಸ್ಥೆ ಮಾಡಿ ಒಂದು ಬೋರ್ ಹಾಕ್ಸಿ ಬೀದಿ ಒಳಗ.
ಈ ಪಾಯಿಂಟು ನೋಡಿದಾರಾ?
ಹಾಂ ನೋಡಿದಾರ ಸರ್.
ಸರ್, ಈ ಕಡೆ ಮಾಡಿ ಇಲ್ಲ.
ಇನ್ನೊಂದ್ಸರಿ ಚೇಂಜ್ ಮಾಡ್ಸಿ ಸರ್, ಅದು ವರ್ಷದಿಂದ.